ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಹೆಸರು ನಿಮಗೆ ಗೊತ್ತಾ? ಆತ ಅಮೇರಿಕಾದ ಫೈನಾನ್ಸರ್ ಮತ್ತು ಶಿಕ್ಷೆಗೆ ಒಳಗಾದ ಮಕ್ಕಳ ಲೈಂಗಿಕ ಅಪರಾಧಿ. ಆತ ಈಗ ಇಲ್ಲ. ಆದರೆ ಆತನಿಗೆ ಸಂಬಂಧಿಸಿದಂತಹ ಆರು ಮಿಲಿಯನ್ಗಿಂತ ಹೆಚ್ಚಿನ ದಾಖಲೆಗಳೇ ದಾಖಲೆಗಳು, ಚಿತ್ರಗಳು, ವಿಡಿಯೋಗಳಿವೆ. ಇದನ್ನು ಅಮೇರಿಕ ರಿಲೀಸ್ ಮಾಡ್ತಾ ಇದೆ. ವಿಶ್ವದ ಹಲವಾರು ಹೆಸರುಗಳು ಈ ದಾಖಲೆಗಳಲ್ಲಿ ಇದೆ ಅನ್ನೋದು. ಹೀಗಾಗಿ ವಿಶ್ವದ ಅನೇಕ ನಾಯಕರುಗಳು ಬೆತ್ತಲೆಯಾಗ್ತಿದ್ದಾರೆ, ಬಹಿರಂಗವಾಗ್ತಿದ್ದಾರೆ. ಯಾರ್ಯಾರಿಗೆ ಈತನ ಜೊತೆ ಸಂಬಂಧ ಇದೆಯೋ ಇಲ್ಲವೋ ಅನ್ನುವುದು ಕುತೂಹಲಕರವಾದದ್ದು ಅಂತ. ಈತನ ಹೆಸರು ಜಾಫರ್ ಎಪ್ಸ್ಟೀನ್ ಅಂತ. ಜಾಫರ್ ಎಪ್ಸ್ಟೀನ್. ಈತನ ಇತ್ತೀಚಿನ ದಾಖಲೆಗಳು ಬಿಡುಗಡೆಯಾದಿದೆಯಲ್ಲ, ಆ ದಾಖಲೆಗಳಿರುವ ಒಂದು ವಿಚಾರ ಭಾರತೀಯರನ್ನ ನಡುಗಿಸಿದೆ. ಭಾರತದ ಪ್ರಧಾನಿ ತಲೆ ತಗ್ಗಿಸುವಂತೆ ಮಾಡಿದೆ. ಆರೋಪ ಸತ್ಯ ಸುಳ್ಳವೋ ಬೇರೆ, ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ಭಾರತದ ಇತಿಹಾಸದಲ್ಲಿ ಇದುವರೆಗೆ ಯಾವ ಪ್ರಧಾನಿ ಕೂಡ ಇಂಥ ಆರೋಪಕ್ಕೆ ಒಳಗಾಗಿರಲಿಲ್ಲ. ಏನದು, ಎಂಥ ಆರೋಪ, ಇದು ಕುತೂಹಲಕರವಾದ್ದು. ಏನು ಮೊನ್ನೆ ಈಗ ಮೂರು ನಾಲ್ಕು ದಿವಸಗಳ ಹಿಂದೆ ಏನು ದಾಖಲೆಗಳು ಬಿಡುಗಡೆ ಆದವು. ಆ ದಾಖಲೆ ಅದೊಂದು ಇಮೇಲ್, ಎಪ್ಸ್ಟೀನ್ ಬರೆದಂಥ ಇಮೇಲ್. ಆ ಇಮೇಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಸ್ತಾಪ ಇದೆ. ಏನಿದೆ ಅಂತ ಅಂದರೆ, ಎರಡು ಸಾವಿರದ ಹದಿನೇಳರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಸ್ರೇಲಿಗೆ ಹೋಗ್ತಾರೆ. ಸೊ ಅವರು ಇಸ್ರೇಲಿಗೆ ಹೋದ ಎರಡು ದಿನಗಳಲ್ಲೇ ಜಾಫರ್ ಎಪ್ಸ್ಟೀನ್ ಒಂದು ಇಮೇಲ್ ಹಾಕ್ತಾನೆ. ಮೋದಿಯವರು ಇಸ್ರೇಲಿಗೆ ಹೋಗುವಾಗ ತಮ್ಮ ಸಲಹೆ ಪಡೆದಿದ್ರು ಅಂತ. ಏನು ಸಲಹೆ? ಅದಕ್ಕೂ ಮೊದಲು ನೋಡಿ, ಎರಡು ಸಾವಿರದ ಹದಿನೇಳರ ನಾಲ್ಕರಿಂದ ಆರರವರೆಗೆ ಪ್ರಧಾನಿ ನರೇಂದ್ರ ಮೋದಿ ಇಸ್ರೇಲಿಗೆ ಹೋಗಿದ್ದರು. ಸೊ ನೀವು ಸಾರಿ ಜುಲೈ ನಾಲ್ಕರಿಂದ ಆರು, ಜುಲೈ ಒಂಬತ್ತರಂದು ಈ ಇಮೇಲ್ ಇದೆ. ಈ ಇಮೇಲ್ನಲ್ಲಿ ಆತ ಹೇಳುವುದು, ನರೇಂದ್ರ ಮೋದಿಯವರು ತನ್ನಿಂದ ಸಲಹೆ ಪಡೆದರು, ಟ್ರಂಪ್ ಅವರನ್ನು ಸಂತೋಷಪಡಿಸೋದಕ್ಕೆ ಏನು ಮಾಡಬೇಕು.
ನರೇಂದ್ರ ಮೋದಿ ಯಾವಾಗ ಯು ಸಿ ಟ್ರಂಪ್ ಅವ್ರನ್ನ ಸ ಸಂತೋಷಪಡಿಸುವುದೇ ತಮ್ಮ ಜೀವನದ ಪರಮ ಗುರಿ ಅಂತ ಅಂದ್ಕೊಂಡಿದ್ದರು. ಅದಕ್ಕೇ ನೀವು ಅವರ ಮೊದಲ ಅವಧಿಯಲ್ಲಿ ನೀವು ಗಮನಿಸ್ಬೋದು, ಎಲ್ಲಿಯವರೆಗೆ ಅಂತ ಅಂದರೆ ಅಮೇರಿಕಾದ ಚುನಾವಣೆಯಲ್ಲಿ ಟ್ರಂಪ್ ಪರವಾಗಿ ಅವರು ಪ್ರಚಾರ ಮಾಡಿದ್ರು. Is bar Trump ಸರ್ಕಾರ ಅಂದರು. ಇಂಡಿಯನ್ ಡೈಸ್ಪೊರಾ ಎದುರು ಕೂಗಾಡಿದ್ರು. ಇಡೀ ವಿಶ್ವ ಆಶ್ಚರ್ಯದಿಂದ ನಾಚಿಕೆಯಿಂದ ತಲೆ ತಗ್ಗಿತು. ಒಂದು ದೇಶದ ಪ್ರಧಾನಿ ಇನ್ನೊಂದು ದೇಶದ ಚುನಾವಣೆಗೆ ಪ್ರಚಾರ ಮಾಡ್ತಾನೆ ಅನ್ನುವುದು ಸಿ ರಾಜಕೀಯ ಗೊತ್ತಿದ್ದವರಿಗೆಲ್ಲ ಆಶ್ಚರ್ಯಜನಕ ಆಗಿತ್ತು, ಯಾಕೆ ಹೀಗೆ ಅಂತ. ನಂತರ ಹೌಡಿ ಮೋದಿ ಆಯಿತು, ಅವರಲ್ಲಿಂದ ಇಂಡಿಯಾಕ್ಕೆ ಬಂದರು. ಮೋದಿ ಮತ್ತು ಟ್ರಂಪ್ ಅವರು ಸಹೋದರರು, ಗೆಳೆಯರು ಅಂತ ಅಂದರು. ಸೊ ಈ ಗೆಳೆಯರನ್ನು ತೃಪ್ತಿಪಡಿಸುವುದಕ್ಕೆ ಮೋದಿ ತಮ್ಮ ಕೈಲಾದದ್ದೆಲ್ಲ ಮಾಡ್ತಾ ಇದ್ದರೆ ಯಾಕವರಿಗೆ ಟ್ರಂಪ್ ಅವರನ್ನು ಸಮಾಧಾನ ಪಡಿಸಬೇಕಾಗಿತ್ತು? ಮೋದಿಯವರಿಗೆ ಬೇಕಾದವರು ಯಾರೋ ಅಮೇರಿಕಾದಲ್ಲಿ ಬಿಸಿನೆಸ್ ಸಂಬಂಧಗಳಿದ್ವಾ, ತಮಗೆ ಬೇಕಾದವರನ್ನ ರಕ್ಷಣೆ ಮಾಡುವುದಕ್ಕಾಗಿ ಮಾಡ್ತಿದ್ರ ಪ್ರಶ್ನೆಗಳು. ಸೊ ಎಪ್ಸ್ಟೀನ್ ಜಾಫರ್ ಎಪ್ಸ್ಟೀನ್ನ ಪ್ರಕಾರ ಮೋದಿಯವರ ಸಲಹೆ ಕೇಳಿದ್ರು. ಆವಾಗ ಎಪ್ಸ್ಟೀನ್ ಕೊಟ್ಟಂತಹ ಸಲಹೆ ಅಂದರೆ, ನೀವು ಇಸ್ರೇಲ್ಗೆ ಹೋಗಿ ಮತ್ತು ಅಲ್ಲಿ ನೀವು ಡ್ಯಾನ್ಸ್ ಮಾಡಿ ಹಾಡು ಹಾಡಿ, ಅದರಿಂದ ಟ್ರಂಪ್ಗೆ ಅತೀವವಾದ ಆನಂದ ಆಗತ್ತೆ. ಅದರ ಮೇಲೆ ಆ ಇಮೇಲಲ್ಲಿ ಬರೀತಾರೆ, ತಾನು ಹೇಳಿದಂತೆ ಮೋದಿ ಮಾಡಿದ್ರು, ಟ್ರಂಪ್ಗೆ ಸಂತೋಷ ಆಯಿತು, ಇದು ಸಕ್ಸಸ್ ಆಯಿತು ಅಂತ ಎಪ್ಸ್ಟೀನ್ ತನ್ನ ಮೇಲ್ನಲ್ಲಿ ಹೇಳ್ತಾನೆ. ಸೊ ಇದು ಎಂಥ ಆಘಾತಕರವಾದದ್ದು, ಅವಮಾನಕರವಾದದ್ದು ಅಂದರೆ, ಅಮೇರಿಕಾದ ಅಧ್ಯಕ್ಷರಿಗಾಗಿ ನಮ್ಮ ದೇಶದ ಪ್ರಧಾನಿ ಡ್ಯಾನ್ಸ್ ಮಾಡ್ತಾರ, ಹಾಡು ಹೇಳ್ತಾರ, ಆ ರೀತಿ ಆ ಲೆವೆಲ್ಲಿಗೆ ಇಳಿತಾರ, ಆ ಮಟ್ಟಕ್ಕೆ ಇಳಿತಾರ, ಈ ಪ್ರಶ್ನೆ. ಆದರೆ ಇದರ ನಂತರ ಭಾರತ ವಿದೇಶಾಂಗ ಇಲಾಖೆ ಸ್ಪಷ್ಟಪಡಿಸಿದೆ, ಸೊ ಡಿನೈ ಮಾಡಿದೆ, ಇಂಥದ್ದೇನೂ ನಡೆದಿಲ್ಲ, ಇದು ಸತ್ಯಕ್ಕೆ ದೂರವಾದದ್ದು, ಪ್ರಧಾನಿಯವರು ಹೋದದ್ದು ನಿಜ ಅಂತ. ಅಲ್ಲ, ಇಲ್ಲಿರುವ ಸಮಸ್ಯೆ ಏನು ಗೊತ್ತಾ? ಎಪ್ಸ್ಟೀನ್ ಫೈಲ್ಗಳು ಏನಿವೆ, ಸೊ ಈ ಫೈಲ್ಗಳಲ್ಲಿ ಕೇವಲ ಮೋದಿಯವರ ಬಗ್ಗೆ ಅಲ್ಲ, ಟ್ರಂಪು ಸೇರಿದಂತೆ ವಿಶ್ವದ ಹಲವು ನಾಯಕರುಗಳು ಎಕ್ಸ್ಪೋಸ್ ಆಗಿದ್ದಾರೆ. ಆದ್ದರಿಂದ ಆತ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಒಮ್ಮೆಲೆ ತೀರ್ಮಾನಕ್ಕೆ ಬರೋದು ಕಷ್ಟ ಸಾಧ್ಯ. ಸತ್ಯ ಅಂತ ಒಪ್ಕೋಬೇಕಾಗಿಲ್ಲ. ಆದರೆ ಆ ಒಂದು ಫೈಲ್ಗಳಲ್ಲಿ ಹೆಸರು ಬಂದಿದೆಯಲ್ಲ, ಅದೇ ಆಘಾತಕರವಾದದ್ದು.
ಯಾಕೆಂದರೆ ಇದರ ಜೊತೆಗೆ ಇದಕ್ಕೆ ನೋಡಿ, ಟ್ರಂಪ್ ಮೊದಲು ಆಡ್ತಾ ಇರುವ ಮಾತನ್ನು ಯೋಚನೆ ಮಾಡಿ. ತಮ್ಮ ಬಳಿ ಏನೋ ಇದೆ, ನಾನು ಅದನ್ನು ಬಾಯಿ ಬಿಟ್ಟರೆ ಮೋದಿಯವರ ರಾಜಕೀಯ ಬದುಕು ಖತಮ್ಮಾಗೋಗುತ್ತೆ ಅಂತ ಓಪನ್ ಆಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದರು, ನೆನಪು ಮಾಡ್ಕೊಳ್ಳಿ. ಹಾಗಿದ್ದರೆ ಇದರಿಂದಲೋ ಅಥವಾ ಇದಕ್ಕೂ ಮೀರಿದ ಯಾವುದೋ ಒಂದು ಗುಟ್ಟು ಇನ್ನೊಂದು ಟ್ರಂಪ್ ಬಳಿ ಇದೆಯಾ? ಅದನ್ನು ಅವರು ಬಹಿರಂಗಪಡಿಸುವುದಕ್ಕೆ ಮುಂದಾಗ್ತಿದ್ದಾರಾ? ಅಥವಾ ನಾವು ಮೊದಲೆಲ್ಲ ಅಂದ್ಕೊಂಡಿದ್ದು ಯು ಸಿ that Trump ಸುಮ್ಮನೆ ಬಾಯಿ ಬಡ್ಕ ಏನೋ ಹೊಡ್ಕೊಂಡು ಹೋಗ್ತಾರೆ ಮಾತಾಡ್ಕೊಂಡು ಅಂತ. ಸೊ ನಂತರದ ಎರಡನೇ ಸಂದರ್ಭದಲ್ಲಿ ಏನು ಟ್ರೇಡ್ ಡೀಲ್ ಏನಿದೆ ಅದು ಆಗಲಿ ಅನ್ನೋದಕ್ಕೆ ಭಾರತ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದು. ಆದರೆ ಅದಕ್ಕೂ ಮೀರಿ ನಂತರ ಆತ ಸತತವಾಗಿ ಟ್ರಂಪ್ ಭಾರತದ ಅವಮಾನ ಮಾಡ್ದ. ಮೋದಿಯವರ ಅವಮಾನ ಮಾಡೋದ್ರೆ ಭಾರತದ ಅವಮಾನ ಮಾಡ್ದ ಅಂದ್ಕೊಳ್ಳಿ. ಮೋದಿ ಮತ್ತು ಭಾರತ ಒಂದೇ ಅಲ್ಲ, ಆದರೆ ಮೋದಿಯವರು ಭಾರತದ ಪ್ರಧಾನಿಗಳು. ಸೊ ಆ ಕಾರಣಕ್ಕಾಗಿ ಮೋದಿಯವರಿಗೆ ಅವಮಾನ ಆದರೆ ಅದು ಭಾರತಕ್ಕೆ ಅವಮಾನದಾಗೆ. ಮೋದಿ ಎಲ್ಲಿಯವರೆಗೆ ಆತ ಅಂದರೆ ಭಾರತ ಪಾಕಿಸ್ತಾನದ ಯುದ್ಧಕ್ಕೆ ಸಂಬಂಧ ಹೇಳಿದ ಪ್ರತಿ ಕ್ಷಣ ಭಾರತದ economy is a dead economy ಅಂತಂದ ಟ್ರಂಪು. ಸತತವಾಗಿ ಸತತವಾಗಿ ಆತ ದಾಳಿ ಮಾಡ್ತಿದ್ದ, ಅವಮಾನ ಮಾಡ್ತಿದ್ದ. ಆದರೆ ಮೋದಿ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ನೀವು ಮನುಷ್ಯ ಸಹಜವರಾದರೆ, ಆ ವ್ಯಕ್ತಿಗಳಾದರೆ ನಿಮ್ಗೆ ಸಿಟ್ಟು ಬರುತ್ತೆ ಅಲ್ವಾ? ನಾವು ಮನುಷ್ಯರು ಒಂದು ಹಂತದವರೆಗೆ ನಾವು ತಾಳ್ಕೋತೀವಿ, ಇಲ್ದೇ ತಿರುಗಿ ನಿಂತ್ಕೋತೇವೆ, ಗೊತ್ತು ನೀನು ನೋಡ್ಕೋತೀನಿ ಅಂತೀವಿ ಅಲ್ವಾ? ಆದರೆ ಮೋದಿ ಈ ಮೌನವೇ ಅರ್ಥ ಆಗಿಲ್ಲ. ಅಂದರೆ ಒಂದು ರೀತಿಯ ಟ್ರಂಪ್ ಅವರ ನಿಯಂತ್ರಣದಲ್ಲಿ ಮೋದಿಜಿ ಇದ್ದಾರಾ ಅನ್ನುವ ಪ್ರಶ್ನೆ. ಸೊ ಈಗ ಪ್ರತಿಪಕ್ಷವರುಗಳು ಅದೇ ಮಾತನ್ನಾಡ್ತಾ ಇದ್ದಾವೆ, ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾವೆ. ಕಾಂಗ್ರೆಸ್ ಇದೇ ಮಾತನ್ನು ಕೇಳ್ತಾ ಇದೆ, ಮೋದಿಜಿಯವರು ಏನಿದು ಎಪ್ಸ್ಟೀನ್ ಫೈಲ್ಸ್ಗಳ ವಿಚಾರಕ್ಕೆ ಸಂಬಂಧಂತೆ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ನೀವು ಹೋಗ್ಬಿಟ್ಟು ಈ ಅಮೇರಿಕನ್ ಫೈನಾನ್ಸಿಯರ್ ಮತ್ತು ಶಿಕ್ಷೆಗೆ ಒಳಗಾಗಿದ್ದಂಥ ಮಕ್ಕಳ ಲೈಂಗಿಕ ಅಪರಾಧಿಯ ಜೊತೆಗೆ ನೀವು ಯಾಕೆ ಸಂಪರ್ಕವನ್ನು ಬೆಳೆಸಿದ್ರಿ ಅನ್ನೋ ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳ್ತಾ ಇದೆ. ಈ ಪ್ರಶ್ನೆಗೆ ಮೋದಿಜಿ ಉತ್ತರ ಕೊಡಲ್ಲ. ವಿದೇಶಾಂಗ ಇಲಾಖೆಯ ಕ ವಕ್ತಾರರು ಒಂದು ಹೇಳಿಕೆ ಕೊಟ್ಬಿಟ್ಟು ಇದೆಲ್ಲ ಸುಳ್ಳು ಅಂತಾರೆ. ವಿಶ್ವದ ಇನ್ಯಾವುದೇ ರಾಷ್ಟ್ರದಲ್ಲಿ ಹೀಗಾದರೂ ಅಲ್ಲಿಯ ಜನ ಸುಮ್ಮನೆ ಇರ್ತಿರಲಿಲ್ಲ, ಪ್ರಶ್ನೆಗೆ ಉತ್ತರವನ್ನು ಬಯಸ್ತಾ ಇದ್ದರು. ಆದರೆ ಭಾರತದಲ್ಲಿ ಇವತ್ತಿನ ಯಾವ ಸ್ಥಿತಿ ಇದೆ ಅಂದರೆ, ನಾವು ಪ್ರಧಾನಿಯ ಅವರನ್ನ ಪ್ರಶ್ನೆ ಕೇಳುವುದೇ ಇಲ್ಲ. ಪ್ರಧಾನಿಯವರ ಪ್ರಶ್ನೆ ಕೇಳಿದರೆ ಅದು ದೇಶದ್ರೋಹ ಅನ್ನುವ ತೀರ್ಮಾನಕ್ಕೆ ಬರ್ತೀವಿ, ಈ ದೇಶ ತೀರ್ಮಾನಕ್ಕೆ ಬರುತ್ತೆ. ಮತ್ತು ಇಡೀ ವಿಶ್ವದಲ್ಲಿ ಸತ್ಯಸಂಧರು ಇದ್ದರೆ ಅವರು ಮೋದಿಯವರು ಮಾತ್ರ, ಉಳಿದವರೆಲ್ಲ ಸುಳ್ಳು. ಟ್ರಂಪ್ ಹೇಳೋ ಸುಳ್ಳು, ಎಪ್ಸ್ಟೀನ್ ಫೈಲ್ನಲ್ಲಿರೋ ಸುಳ್ಳು. ನೀವು ದೇವರೇ ಬಂದು ಇಲ್ಲಾರೆ ಹಿಂಗಿದೆ ಅಂದರೂ ಜನ ನಂಬದಿರುವಂತಹ ಒಂದು ಭ್ರಮಾತ್ಮಕ ಜಗತ್ತು ಸೃಷ್ಟಿಯಾಗಿದೆ ಭಾರತದಲ್ಲಿ. ಜನ ಈ ಭ್ರಮೆಯೊಳಗೆ ಮುಳುಗಿ ಹೋಗಿದ್ದಾರೆ, ಸತ್ಯ ಅವರಿಗೆ ಕಾಣಲಾರದು.
ಸತ್ಯವನ್ನು ನೋಡುವುದಕ್ಕೆ ಒಂದು ಮನಸ್ಸು ಬೇಕು, ಒಂದು ಕಣ್ಣು ಬೇಕು. ಆದರೆ ಭ್ರಮೆಯಲ್ಲಿದ್ದವರಿಗೆ ಅದು ಭ್ರಮೆ, ಕಣ್ಣಿನ ಪೊರೆ ಇದ್ದ ಹಾಗೆ ಯಾವುದು ಸರಳವಾಗಿ ಕಾಣಲಾರದು. ಆದ್ದರಿಂದ ಇವತ್ತು ಇದನ್ನು ಯಾರೂ ಪ್ರಶ್ನಿಸಲಾರರು. ಸೊ ಈ ಕಾಂಗ್ರೆಸ್ ಇದನ್ನ ಪ್ರಶ್ನೆ ಮಾಡೋಣ, ಕಾಂಗ್ರೆಸ್ಸಿಗೆ ದೇಶದ್ರೋಹಿ ಮೋದಿಜಿ ಹಾಗಲ್ಲ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಯಾಕೆಂದರೆ ಜ ಇದು ಜಾಫರ್ ಎಪ್ಸ್ಟೀನ್ ಏನಿದೆ, ಆತನಿಗೇನು ಮೋದಿಯವರ ಹೆಸರು ಹೇಳಿ ಅವನಿಗೇನಾಗಬೇಕು ಅಲ್ವಾ? ದ್ವೇಷನ? ಅವನೇನು ಪ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದವನ, ಇನ್ನೊಂದು ಪೊಲಿಟಿಕಲ್ ಪಾರ್ಟಿನ, ಅಥವಾ ಭಾರತದಲ್ಲಿ ಏನು ಆಸಕ್ತಿ ಅವನಿಗೆ? ಸೊ ವ್ಯವಹಾರಸ್ಥ ಅವನು. ಆತನಿಗೆ ಇಂಡಿಯಾದಲ್ಲಿ ಹಲವರ ಜೊತೆ ಸಂಪರ್ಕ ಇತ್ತು ಅಂತ ಹೇಳಲಾಗ್ತಾ ಇದೆ. ಅನಿಲ್ ಅಂಬಾನಿ ಜೊತೆಗಿನ ಹೆಸರು ಬರುತ್ತೆ, ಇನ್ಯಾವುದೋ ಒಬ್ಬ ಮೋದಿ ಸಂಪುಟದ ಸಚಿವನ ಹೆಸರು ಬರುತ್ತೆ. ಭಾರತ ಹಲವರು ತಮ್ಮ ಲೈಂಗಿಕ ತೃಷೆಯನ್ನು ತೀರಿಸಿಕೊಳ್ಳೋದಕ್ಕೆ ಎಫ್ ಟಿನನ್ನು ಬಳಸಿಕೊಂಡರು ಅನ್ನುವ ದೂರು ಕೂಡ ಇದೆ. ಅವ್ರ ಹೆಸರುಗಳಿನ್ನೂ ರಿವೀಲ್ ಆಗಿಲ್ಲ, ಬೇರೆ ಪ್ರಶ್ನೆ. ಆದರೆ ಆ ಬಗ್ಗೆ ಮಾತು ನಡೀತಾ ಇದೆ. ಆತ ಅಂಥ ವ್ಯಕ್ತಿ ಆಗಿದ್ದ ಅಂತ. ಕೇವಲ ಮೋದಿ ಮಾತ್ರ ಅವನ ಬಲೆಗೆ ಬಿದ್ದವರಲ್ಲ, ವಿಶ್ವದ ಹಲವು ಪ್ರಮುಖರು, ಅಮೇರಿಕದ ಹಲವು ಪ್ರಮುಖರು, ಎಲ್ಲ ದಿಗ್ಗಜರುಗಳು ಅವ್ರ ಬಲೆಗೆ ಬಿದ್ದಿದ್ದಾರೆ. ಮಸ್ಕ್ನಿಂದ ಹಿಡಿದು ಎಲ್ಲರೂ ಎಲ್ಲರೂ. ಸೊ ಆದರೆ ಈ ಅವರ ಯಾರ್ಯಾರು ಇಂತಹ ಬಲೆಗೆ ಬಿದ್ದಿದ್ದಾರೆ ಅವರು ದೇಶದ ವಿಚಾರಕ್ಕೆ ಅದಕ್ಕೆ ಸಂಬಂಧ ವೈಯಕ್ತಿಕ ಆದ್ದು. ಆದರೆ ಇಲ್ಲಿ ಸಮಸ್ಯೆ ದೇಶಕ್ಕೆ ಸಂಬಂಧಪಟ್ಟಿದ್ದು. ಸೊ ಆದ್ದರಿಂದ ಇದು ಬಹಳ, ಇದನ್ನು ನರೇಂದ್ರ ಮೋದಿಯವರು ಮುಂದೆ ಬಂದು ಅವರು ಹೇಳಬೇಕು ಅಂತ. ಯಾಕೆಂದರೆ ಈಗ ಆತ ಕೊಡ್ತಾ ಇರುವ ಡೇಟು, ಆತ ಇಮೇಲ್ ಹಾಕಿದ ಡೇಟು ಎಲ್ಲ ಗಮನಿಸಿದ್ರೆ ಅವ್ರು ಇಸ್ರೇಲಿಗೆ ಇಂತಿಂಥ ದಿನ ಹೋಗಿದ್ರು ಅಂತ ಯಾರು ಮೂರು ದಿವಸಕ್ಕೆ ಅವ್ರ ಮೇಲೆ ಹಾಕ್ತಾನೆ. ಅದರಿಂದ ಇದನ್ನು ಎಲ್ಲೋ ಯಾವಾಗಲೂ ಯಾವುದೋ ಹಂತದಲ್ಲಿ ಮಾಡಿದ್ದು ಅಂತ ಹೇಳೋದಕ್ಕೆ ಆಗಲ್ಲ. ಸೊ ಕೇವಲ ವಿದೇಶಾಂಗ ಇಲಾಖೆಯ ನಿರಾಕರಣೆಯಿಂದ ಜನ ನಂಬುವುದು ಕಷ್ಟ. ಒಂದು ರೀತಿ ವಿದೇಶಾಂಗ ಇಲಾಖೆಯ ವಕ್ತಾರರು ನಿರಾಕರಣೆ ಮಾಡ್ತಾರೆ ಅಂದರೆ ಬಿ ಜೆ ಪಿ ವಕ್ತಾರ ವಕ್ತಾರರು ನಿರಾಕರಣೆ ಮಾಡಿದಾಗೆ. ಅದಕ್ಕೂ ಮೀರಿ ಮೋದಿಜಿ ಈ ಬಗ್ಗೆ ಮಾತನಾಡಬೇಕು, ಹೇಳಬೇಕು, ಟ್ರಂಪ್ಗೆ ಬಾಯಿ ಬಂದಂಗೆ ಉಗಿಬೇಕು. ಸೊ ಪಾರ್ಲಿಮೆಂಟ್ನಲ್ಲೇ ರಾಹುಲ್ ಗಾಂಧಿ ಹೇಳಿದರು, ಉಗೀರಿ ಟ್ರಂಪ್ಗೆ, ಸುಳ್ಳು ಹೇಳ್ತಾನೆ ಅಂತಂದರು. ಪಾರ್ಲಿಮೆಂಟ್ನಲ್ಲಿ ಕೂಡ ಮೋದಿ ಉಗ್ದೇ ಇಲ್ಲ ಟ್ರಂಪ್ಗೆ. ಉಗೀರಿ, ನನ್ನ ಮಗ ದೇಶದ ಅವಮಾನ ಮಾಡ್ತಿದ್ದಾನೆ ಅವನು, ತಲೆ ತಿರ್ಕ ಅವನು, ಉಗೀರಿ ಅಂತಂದರು ಉಗಿಯೋದಕ್ಕೆ ರೆಡಿ ಇಲ್ಲ.
ಅವರ ಈ ಒಂದು ಬೈಯೋದು, ಟೀಕೆ ಮಾಡೋದು ಕಾಂಗ್ರೆಸ್ಸಿಗೆ, ಜವಾಹರ್ಲಾಲ್ ನೆಹರು, ಗಾಂಧಿಗೆ ಮಾತ್ರ ಸೀಮಿತ ಮಾಡಿಟ್ಕೋತಾರೆ. ಉಳಿದವ್ರದಲ್ಲಿ ಗಪ್ಚುಪ್, ಏನು ಮಾತಾ ನೋ ನೋ ನೋ. ಸೊ ಆ ಸ್ಥಿತಿಯಲ್ಲಿ ನಮ್ಮ ಪ್ರಧಾನಿಗಳಿದ್ದಾರೆ. ಬಟ್ ಈಗ you will have to answer. ಅವರ ಘನತೆ ಗೌರವಕ್ಕಿಂತ ಪ್ರಧಾನಿ ಹುದ್ದೆಯ ಘನತೆ ಗೌರವಕ್ಕೆ, ಯಾಕಂದರೆ ಅಮೇರಿಕಾದ ಅಧ್ಯಕ್ಷರನ್ನ ಸಂತೋಷಪಡಿಸುವುದಕ್ಕೆ ನಮ್ಮ ಪ್ರಧಾನಿ ಡ್ಯಾನ್ಸ್ ಮಾಡಿ ಹಾಡು ಹೇಳ್ತಾರೆ ಅಂದರೆ ಭಾರತೀಯರಿಗಾಗಿ, ಭಾರತೀಯರಾದ ನಮಗೆ ನೋವಾಗುತ್ತೆ, ಆತಂಕ ಆಗುತ್ತೆ, ಬೇಸರ ಆಗುತ್ತೆ. ಯಾಕಂದರೆ ನಾವು ರಾಷ್ಟ್ರಪ್ರೇಮಿಗಳೇ. ಈ ಆರೋಪ ಸುಳ್ಳಾಗಲಿ ಸತ್ಯ ಆಗಲಿ ಅಂತ ನಾನಂತೂ ಬಯಸಲ್ಲ. ಆರೋಪ ಸುಳ್ಳಾಗಲಿ, ಆದರೆ ಅದಕ್ಕೂ ಮೊದಲು ಪ್ರಧಾನಿ ಅದಕ್ಕೆ ರಿಯಾಕ್ಟ್ ಮಾಡಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಐನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.